ಉತ್ತರ ಕರ್ನಾಟಕದಲ್ಲಿ ಇಡೀ ವಿಶ್ವಕ್ಕೆ ಖ್ಯಾತಿ ಪಡೆದಿರ್ತಕ್ಕಂಥದ್ದು ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಎಸ್ಪೆಷಲಿ ಹುಲಿಗೆಮ್ಮನ ದೇವಸ್ಥಾನ ನಿಮ್ಗೆಲ್ರಿಗೂ ಗೊತ್ತೇ ಇದೆ. 41 ದಿನಗಳಲ್ಲಿ ಹುಲಿಗೆಮ್ಮನ ದೇವಸ್ಥಾನದಲ್ಲಿ 73,74,893 ರೂಪಾಯಿ ಕಲೆಕ್ಟ್ ಆಗಿದೆ ಅಂತೆ. ಕಲೆಕ್ಟ್ ಅಂದ್ರೆ ಏನು? ಹುಂಡಿಯಲ್ಲಿ ಹಣ ಸಂಗ್ರಹ ಆಗಿದೆ ಅಂತ. ಆಕ್ಚುಲಿ ಈ ಹುಲಿಗೆಮ್ಮನ ದೇವಸ್ಥಾನಕ್ಕೆ, ಈ ಹುಲಿಗೆಮ್ಮನ ದರ್ಶನಕ್ಕೆ ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ಇನ್ನಿತರ ರಾಜ್ಯಗಳಿಂದ ಅತಿ ಹೆಚ್ಚು ಭಕ್ತರು ಬರ್ತಕ್ಕಂತ ಒಂದು ಪ್ರದೇಶ ಇರುತ್ತೆ ಯಾವ್ದಂತಂದ್ರೆ ಅದು ನಮ್ಮ ಕೊಪ್ಪಳ ಜಿಲ್ಲೆಯ ಹೆಮ್ಮೆ ಅಂತ ಹೇಳ್ಬೋದು, ಹುಲಿಗೆಮ್ಮನ ದೇವಸ್ಥಾನ. ಸೋಷಿಯಲ್ ಮೀಡಿಯಾದಲ್ಲಿ ಕಣ್ಣು ಆಡ್ಸಿದ್ರೆ ದೇವ್ರು ಇಲ್ಲ ಅಂತ ವಾದಿಸೋರು ಹೆಚ್ಚು ಮಂದಿ ಆಗ್ಬಿಟ್ಟಿದ್ದಾರೆ ಇವತ್ತು. ಇಂಥದ್ರಲ್ಲಿ ಒಬ್ಬ ದೇವತೆಯನ್ನ ನೋಡೋಕ್ಕೋಸ್ಕರ ಐದಾರು ರಾಜ್ಯಗಳಿಂದ ಬರ್ತಕ್ಕಂಥವರ ಭಕ್ತರ ಸಂಖ್ಯೆ ಕಡಿಮೆನೇ ಆಗಿಲ್ಲ. 41 ದಿನಗಳಲ್ಲಿ 73,74,893 ರೂಪಾಯಿಗಳು ಕಲೆಕ್ಟ್ ಆಗ್ತಾ ಇದೆ ಅಂತಂದ್ರೆ ಹುಂಡಿಯಲ್ಲಿ ತೋರಿಸ್ಕೊಡಿ ದೇವರಿಲ್ಲ ಅಂತ ಹೇಳಿ ನೋಡೋಣ ಒಂದ್ಸರಿ. ಯಾವ ನಂಬಿಕೆಗಳ ಆಧಾರದ ಮೇಲೆ ಅವರು ಹುಂಡಿಗೆ ಹಣ ಹಾಕ್ತಾ ಇದ್ದಾರೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ತಿರುಪತಿ ತಿಮ್ಮಪ್ಪನಿಗೂ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ, ಅಂಜನಾದ್ರಿಗೂ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ. ಹೆಣ್ಣು ದೇವರ ವಿಚಾರಕ್ಕೆ ಬಂದ್ರೆ ನಮ್ಮ ಹುಲಿಗೆಮ್ಮನ ದೇವಸ್ಥಾನಕ್ಕೂ ಡಿಮ್ಯಾಂಡ್ ಕಡಿಮೆನೇ ಆಗಲ್ಲ ಅನ್ನುವುದು ಇಲ್ಲಿ ಪ್ರೂವ್ ಆಗ್ತಾ ಇದೆ. ಬರೀ 3,74,893 ರೂಪಾಯಿಗಳಷ್ಟೇ ಅಲ್ಲದೆ ಇಲ್ಲಿ ಏನಂತಂದ್ರೆ 50 ಗ್ರಾಂ ಕಚ್ಚಾ ಬಂಗಾರ ಕೂಡ ಇಲ್ಲಿ ಕಲೆಕ್ಟ್ ಆಗಿದೆ ಹುಂಡಿಯಲ್ಲಿ. 3.5 ಕೆಜಿ ಬೆಳ್ಳಿನೂ ಸಹ ಸಂಗ್ರಹ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಮೆಚ್ಚಬೇಕ್ರಿ. ಎಷ್ಟು ಜನ ನಮ್ಮ ಜನರು ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅನ್ನೋದು ಇಲ್ಲಿ ತಿಳಿತಾ ಇದೆ. ವಾರ್ಷಿಕವಾಗಿ ಲೆಕ್ಕ ಹಾಕಿದ್ರೆ ಕೋಟಿ ರೂಪಾಯಿಗಳ ಅಂದಾಜನ್ನ ಹೇಳ್ತಾ ಇದ್ದೀನಿ. ಕೋಟಿ ರೂಪಾಯಿಗಳ ಅಂದಾಜುವರೆಗೂ ಇವತ್ತು ದೇಣಿಗೆ ಸಂಗ್ರಹ ಆಗ್ತಾ ಇದೆ. ಜಿಲ್ಲಾಡಳಿತದಿಂದ ಅತಿ ಹೆಚ್ಚು ಗಮನ ಸೆಳಿತಕ್ಕಂತ ವಿಜೃಂಭಣೆಯಿಂದ ಆ ಅಮ್ಮನ ಜಾತ್ರೆ ಮಾಡ್ತಾ ಇದ್ದಾರೆ. ನಮಗೆಲ್ಲ ಖುಷಿ ತರುವ ವಿಚಾರ ಅದು. ಇಷ್ಟು ಲಕ್ಷ ಕಲೆಕ್ಟ್ ಆಗ್ತಾ ಇದೆ ಅಂತಂದ್ರೆ ಲೆಕ್ಕ ಹಾಕಿ ನೀವು, ಯಾವುದೋ ಒಂದು ಶಕ್ತಿ ಇದೆ ಭೂಮಿ ಮೇಲೆ, ಯಾವುದೋ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತಾ ಇದೆ. ಆದ್ರೂ ಒಂದು ಕೊರತೆ ಏನಿದೆ ಅಂತಂದ್ರೆ, ನೇರವಾಗಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ಮಾತನ್ನ. ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂತಂದ್ರೆ ಲಕ್ಷ ಕೋಟಿ ಜನಗಳೇನ್ ಬರ್ತಾರೆ ಹುಲಿಗೆಮ್ಮನ ದೇವಸ್ಥಾನ ದರ್ಶನಕ್ಕೆ, ಹಿಂದಿನ ದಿನ ರಾತ್ರಿ ಏನ್ ಬರ್ತಾರೆ, ಅವರು ಮಲಗಿರ್ತಕ್ಕಂಥ ಸ್ಥಳಗಳನ್ನ ನೋಡ್ಬೇಕು ನೀವೆಲ್ಲ. ಎಲ್ಲ ಗಲೀಜಿರುತ್ತೆ, ಅಲ್ಲೇ ಮಲಗ್ತಾರೆ, ಚರಂಡಿ ಪಕ್ಕ ಮಲಗ್ತಾರೆ. 1 and 2 ಹೋಗಿರ್ತಕ್ಕಂಥ ಸ್ಥಳದಲ್ಲೂ ಮಲಗ್ತಾರೆ. ಅಲ್ಲಿನೂ ದೇವರನ್ನ ಕಾಣ್ತಕ್ಕಂಥವ್ರು ಮುಗ್ಧರು ನಮ್ ಜನ. ಸ್ವಚ್ಛತೆ ಐತೋ ಇಲ್ಲ, ಇಲ್ಲಿ ರೋಗ ರುಜಿನಗಳು ಬರ್ತಾವೋ ಇಲ್ಲ ಅಂತಕ್ಕಂಥದ್ದು ಅವರಿಗೆ ಅರಿವೇ ಇರಲ್ಲ. ಅಷ್ಟು ಒಂದು ಭಕ್ತಿಯಲ್ಲಿ ಮಿಂದು ಹೋಗಿರ್ತಾರೆ ಅವರು. ಎಸ್, ಈ ಕುರಿತು ಹುಲಿಗಿ ದೇವಸ್ಥಾನದ ಎಸ್ಪೆಷಲಿ ಅಭಿವೃದ್ಧಿಗೋಸ್ಕರ ಅಥವಾ ಸಾಮಾಜಿಕ ಸೇವೆಗಾಗಿ ತಮ್ಮನ್ನ ತಾವು ಮುಡುಪಾಗಿಟ್ಕೊಂಡಿರ್ತಕ್ಕಂಥ ರಿಟೈರ್ಡ್ ಆರ್ಮಿ ಆಗಿರ್ತಕ್ಕಂಥ ಸಂಜೀವ್ ಕುಮಾರ್ ತೋಟಗಂಟಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ, ಅವ್ರ ಜೊತೆ ಏನ್ ಚರ್ಚೆ ಮಾಡ್ತಾರೆ ಕೇಳೋಣ.
ಸರ್ ನಮಸ್ಕಾರ, ಹೇಳಿ ಸರ್.
ಸರ್, ತಮಗೆ ಗೊತ್ತಿದೆ ಅನ್ಸುತ್ತೆ, 41 ದಿನಗಳಲ್ಲಿ 73,74,893 ರೂಪಾಯಿ ಅಷ್ಟೇ ಅಲ್ಲದೆ 3 ಕೆಜಿ ಬೆಳ್ಳಿ ಮತ್ತು ಕಚ್ಚಾ ಬಂಗಾರ ಕೂಡ ಕಲೆಕ್ಟ್ ಆಗಿದೆ ಸಂಗ್ರಹಣೆ ಅಂದ್ರೆ ಹುಂಡಿಯಲ್ಲಿ.
ಹೌದು ಹೌದೌದು ಸರ್.
ಹೆಮ್ಮೆ ಅನ್ಸುತ್ತೆ ಸರ್ ನಮ್ಮ ಹುಲಿಗಿ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ.
ಇಲ್ಲ ಸರ್, ಹಾಗೇನಿಲ್ಲ. ಹುಣ್ಣಿಮೆ ಈ ತರ ಬಂದಾಗೆಲ್ಲ ಕೋಟಿ ಮೇಲೆ ದಾಟ್ತದೆ ಸರ್.
ಹಾ ಸರ್, ಕೋಟಿ ಮೇಲೆ ದಾಟುತ್ತೆ ಹುಣ್ಣಿಮೆ ಬಂದಾಗ.
ಹೌದು ಹೌದೌದು, ಕೋಟಿ ಮೇಲೆ ದಾಟುತ್ತೆ.
ಗ್ರೇಟ್ ಅನ್ಸುತ್ತೆ ನಿಜವಾಗ್ಲೂ. ಇನ್ನೂ ದೇವ್ರ ಬಗ್ಗೆ ನಂಬಿಕೆ ನಮ್ಮ ಜನರಲ್ಲಿ ಹೆಚ್ಚಿದೆ
ತುಂಬಾ ತುಂಬಾ ಇದೆ ಸರ್. ಕರ್ನಾಟಕ ರಾಜ್ಯ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹೊರ ರಾಜ್ಯಗಳಿಂದನೂ ಬರ್ತಾರೆ ಸರ್.
ಸರ್.
ಮಹಾರಾಷ್ಟ್ರ ಆಯ್ತು, ಆಂಧ್ರ, ತಮಿಳುನಾಡು, ಹೊರ ದೇಶ ಹೊರ ರಾಜ್ಯಗಳಿಂದ ಎಲ್ಲರೂ ಬರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೆ ಬರೀ ಮಂಗಳವಾರ ಶುಕ್ರವಾರ ಬಂದ್ರೆ ಅಡ್ಡಾಡೋದು ಕಷ್ಟ ಆಗುತ್ತೆ ಸರ್.
ಹೆಂಗ್ ಮಂಗಳವಾರ ಶುಕ್ರವಾರ.
ಹುಣ್ಣಿಮೆಗಂತೂ ಒಂದ್ 5 ಲಕ್ಷ ಜನ ಸರ್.
ವಾ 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 ವಾ, ಗ್ರೇಟ್ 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 ಗ್ರೇಟ್. ಏನ್ ಅನ್ಸುತ್ತೆ ಅಂದ್ರೆ ಅಲ್ಲಿ ಸ್ಪೆಷಲ್ ಅಭಿವೃದ್ಧಿಗೋಸ್ಕರ ಅಥವಾ ಆಗ್ಲಿ, ಅಥವಾ ರಸ್ತೆ ಆಗ್ಲಿ, ಅಲ್ಲಿ ಏನು ಮೇಲ್ಸೇತುವೆಗಳ ಬಗ್ಗೆ ಆಗ್ಲಿ, ರೈಲ್ವೆ ಗೇಟ್ಗಳ ಕೊರತೆ ಬಗ್ಗೆ ತಾವು ಧ್ವನಿ ಎತ್ತಿದಿರಿ ಈಗ ಆಲ್ರೆಡಿ.
ಹೌದೌದು ಸರ್, ನಿಜ
ಕ್ಷೇತ್ರದ ಅಭಿವೃದ್ಧಿ ಅಂತ ಬಂದ್ರೆ ಏನು ಸಮಸ್ಯೆಗಳು ಕಾಣ್ತಾ ಇದೆ ಸಂಜೀವ್ ಸರ್ ಅವ್ರೆ?
ಸರ್. ನಾವು ಅನ್ನೋಕ್ಕಿಂತ ನಾವು ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಧ್ವನಿ ಎತ್ತಿದೀವಿ ಸರ್ ನಾವು.
ಹೌದೌದು.
ಆಮೇಲೆ ನಮ್ದು ಒಂದು 20 ವರ್ಷದ ಕನಸಾಗಿದೆ ಸರ್ ಅದು.
ಹ್ಮ್ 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 ಹ್ಮ್
ಯಾವ ತರ ಅಂದ್ರೆ ಗೇಟ್ ಹಾಕ್ಬಿಟ್ರೆ ಎಷ್ಟೋ ಜನ ಸ್ಕೂಲ್ ಮಕ್ಕಳಿಗಾಗ್ಲಿ, ಎಷ್ಟೋ ಜನ ಬಾಣಂತಿಯರು, ಪ್ರೆಗ್ನೆಂಟ್ ಇದ್ದವರು ಹಾಸ್ಪಿಟಲ್ಗೆ ಹೋಗೋರು, ಹಳ್ಳಿ ಕಡೆಯಿಂದ ಮಂಡ್ಯದಪುರ, ಬಸಾಪುರ, ಮೊಹಮ್ಮದ್ ನಗರ, ಶಿವಪುರ ಈ ಕಡೆಯಿಂದ ಹೊಸಪೇಟೆಗೆ ಹೋಗೋರು, ಆಮೇಲೆ emergency heart problem, heart attack ಆದವರು ಬಹಳ ಜನ ಇದ್ದಾರೆ ಸರ್.
ಹ್ಮ್ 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 ಹೌದೌದು.
ಕ್ಯಾಶುಯಾಲಿಟಿ.
ಕ್ಷಮಿಸಿ, ಏನೋ ಹಾರ್ಟ್ ಅಟ್ಯಾಕ್ ಏನೋ ಹೇಳಿದ್ರಿ, ಹಾರ್ಟ್ ಅಟ್ಯಾಕ್ ಅಂತ ಏನೋ ಹೇಳಿದ್ರಿ, ಏನ್ ಪ್ರಾಬ್ಲಮ್ ಆಯ್ತು?
ಹೌದು ಸರ್. ಅಂದ್ರೆ ಹಾರ್ಟ್ ಅಟ್ಯಾಕ್ ಅಂದ್ರೆ ಸರ್, ಈಗ ಎಮರ್ಜೆನ್ಸಿ ಇತ್ತು ಸರ್. ಹಾರ್ಟ್ ಬ್ರೀತಿಂಗ್ ಪ್ರಾಬ್ಲಮ್ ಆದಾಗ ರೈಲ್ವೆ ಗೇಟ್ ಹಾಕಿದಾಗ ಒಂದೊಂದು ಟೈಮ್ ಎರಡು ಟ್ರೈನ್ ಹೋಗ್ತದೆ sir.
ಹಾ, ಓಕೆ. O
I think daily per day 72 train ಅಡ್ಡಾಡ್ಬೋದು ಅನ್ಸುತ್ತೆ ಸರ್.
ನಿಜ ನಿಜ, ಹೌದು, ಅಡ್ಡಾಡ್ತಾ ಇದ್ದಾವೆ.
ಸರ್, ಬಹಳ ಪ್ರಾಬ್ಲಮ್ ಆಗ್ತಿದೆ. ಅದರಿಂದ ಫ್ಲೈಓವರ್ ಸೇತುವೆ ನಿರ್ಮಾಣ ಮಾಡ್ತಿದ್ದಾರೆ ಈಗ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಪೂರ್ಣಗೊಳ್ಳುತ್ತಾ ನೋಡ್ಬೇಕು ಸರ್.
ಇಲ್ಲ, ಒಂದು ಏನಂತಂದ್ರೆ ಈ ಭಾಗದ ರಾಜಕಾರಣಿಗಳಿಗೆ ಬೇಗ ಫ್ಲೈಓವರ್ ನಿರ್ಮಾಣ ಮಾಡ್ತಿರೋದು ವಿಚಾರಕ್ಕೆ ಏನಂತಂದ್ರೆ ನಿಮ್ದು ಒಂದು ಪಾತ್ರ ಇದೆ ರೀ ಅದರಲ್ಲಿ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೋರಾಟ ಮಾಡಿದ್ವಿ ನಾವು.
ಧ್ವನಿ ಎತ್ತಿದ್ರಿ, ಪ್ರತಿಯೊಂದ್ ಸಾರಿ ನೀವು ಸ್ಟೆಪ್ ಇಟ್ಟಿದ್ರಿ ಅಲ್ವಾ?
ಹೌದು ಹೌದು ಸರ್, ಹೌದು ಸರ್. ಆಮೇಲೆ ಕಾರಜೋಳ ಸಾಹೇಬರು ಬಂದಾಗ ಆಮೇಲೆ ನಾವು ಅವ್ರಿಗೂ ಒಂದು ಮನವಿ ಕೊಟ್ಟಿವಿ ಸರ್. ಸರ್, ಇದು ಲಕ್ಷಾಂತರ ಜನ ಬರ್ತಕ್ಕಂಥ ಸ್ಥಳ ಇದು.
ಹಾ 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 ಓಕೆ ಓಕೆ ಓಕೆ.
ಶ್ರೀಮಂತ ದೇವಿಯಾದ ಹುಲಿಗೆಮ್ಮ ಕ್ಷೇತ್ರಕ್ಕೆ ಹೊರ ರಾಜ್ಯಗಳಿಂದಲೂ ಬರ್ತಾರ.
ಹಾ ಹಾ ಹಾ
ಅವರಿಗೆ ಮಳೆಗಾಲ ಬೇಸಿಗೆಗಾಲ ಅಂತಂದ್ರೆ ನಮ್ಮ ಊರಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಸರ್.
ಹ್ಮ್ ಹ್ಮ್
ದುರ್ದೈವ ಹೇಳಕ್ ನಮಗೆ ಒಂಥರ ನಾಚಿಕೆ ಆಗ್ತೈತೆ. ಬಸ್ ಸ್ಟ್ಯಾಂಡ್ ಇಲ್ಲ.
ಬಸ್ ಸ್ಟ್ಯಾಂಡ್. ಹ್ಮ್
ಬಸ್ ಸ್ಟ್ಯಾಂಡ್ ಇಲ್ಲ ಸರ್. ಆಮೇಲೆ ಮೂಲಭೂತ ಸೌಕರ್ಯನೂ ಇಲ್ಲ. ರೋಡ್ ಅಗಲೀಕರಣ ಆಗುತ್ತೆ ಸರ್.
ಹ್ಮ್
ಈಗ ನಾಳೆ ಮೇ ತಿಂಗಳಲ್ಲಿ ಜಾತ್ರೆ ಬರುತ್ತೆ ಸರ್.
ಹೌದೌದು, ಮೇ ತಿಂಗಳದಲ್ಲೇನೆ ಇರುತ್ತೆ.
ಇವರು ಪುರಸಭೆ ಯಾವ ತರ ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಿ ಟ್ಯಾಂಕರ್ ಇಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಷ್ಟು ಜನಕ್ಕ ಪುರಸಭೆ ಈಗಿಂದ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ನನಗೆ. ಯಾಕಂದ್ರೆ ಈ ಕಡೆ ಬಂದು ಹಿಟ್ನಾಳಿಂದನೂ ಬರ್ತದೆ ಸರ್, ಈ ಕಡೆ ಅಗಳಕೆರೆ ರೂಟು ಬರುತ್ತೆ, ಈ ಕಡೆ ಅದು ಒಂದು ಜೈನ್ ಅಂತೇಳಿ ಅಲ್ಲಿಂದ ಬಂದ್ರು ಬರ್ತಾರೆ ಸರ್.
ಹ್ಮ್ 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 ಹ್ಮ್
ಆಮೇಲೆ ಮುದ್ದಾಪುರದಿಂದನೂ ಬರ್ತಾರೆ ಸರ್.
ಹ್ಮ್ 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 ಹ್ಮ್.
ಈಗಿಂದನೇ ರೋಡ್ ಎಲ್ಲ ಸ್ವಚ್ಛ ಮಾಡಿ ಅಥವಾ ರೋಡ್ ಕ್ಲೀನಿಂಗ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೊ
ಜನರು ಪಾದಯಾತ್ರೆನೂ ಬರ್ತಾರೆ ಸರ್, ಪಾಪ ವಯಸ್ಸಾದವರು ಬರ್ತಾರೆ.
ನೀವ್ ಹೇಳೋದ್ ನೋಡಿದ್ರೆ ಇನ್ನೂ ಬಹಳ ದಿನಗಳು ಉಳಿದಿಲ್ಲ, ಅಷ್ಟ್ರೊಳಗೆ ರಸ್ತೆ ಕರೆಕ್ಟ್ ಅಭಿವೃದ್ಧಿ ಆಗ್ಬೇಕಂತ ಹೇಳ್ತಾ ಇದ್ರಿ.
ಹೌದು ಹೌದು ಸರ್, ನಿಜ. ಯಾಕಂದ್ರೆ ಇಲ್ಲಿ ನಮ್ಮ ಲೋಕಲ್ ಜನಗಳು ಏನಿದಾರಲ್ಲ, ಆಮೇಲೆ ವ್ಯಾಪಾರಸ್ಥರು ಇರ್ಬೋದು, ಆಟೋದವರು ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲಾ ತರದಿಂದನೂ ಅವ್ರು ಹೊರಗಿಂದ ಜನಗಳು ಬಂದ್ರೆ ಮಾತ್ರ ನಮ್ಮ ಜನಕ್ಕೆ ಒಂದು ತುತ್ತು ಅನ್ನ ಸರ್.
ಹ್ಮ್ ಹ್ಮ್ ಹ್ಮ್.
ಈ ತಾಯಿಯಲ್ಲಿ ಎಷ್ಟೋ ಜನ ಬದುಕ್ತಿದ್ದಾರೆ.
ನಿಜ ನಿಜ ನಿಜ. ಹೌದೌದೌದು.
ಈಗ ಅದೇ ತರ ನನ್ನ ಉದ್ದೇಶ ಏನಂದ್ರೆ, ಬಂದಾದಿಗಳು ಭಕ್ತಾದಿಗಳಿಗೆ ನಾವು ಏನ್ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಟ್ಟಿವಿ ಅನ್ನೋದೇ ಒಂದು ಕೊರಗು ಸರ್.
ಹ್ಮ್ ಹ್ಮ್. ಈಗ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ, ಹುಲಿಗೆಮ್ಮನ ಕ್ಷೇತ್ರಕ್ಕೆ ವಿಚಾರಕ್ಕೆ ಬರೋದಾದ್ರೆ ಏನಾದ್ರೂ ಸಮಸ್ಯೆಗಳಿದಾವ ಹೆಂಗೆ?
ಸರ್, ಸಮಸ್ಯೆ ಏನಿಲ್ಲ ಸರ್, ಬೇಕಾದಂಗ ಅಮ್ಮ ಕೋಟ್ಯಾನ ಐತೆ, ಏನೋ ರಿಸರ್ವ್ ಇನ್ನ 262 ಕೋಟಿ ಐತೆ, ಮ್ಯಾಪ್ ಬ್ಲೂ ಪ್ಲಾನಿಂಗ್ ಬಂದಿದೆ, ಗುಡಿ ಇನ್ನ ರೆನೋವೇಷನ್ ಮಾಡಿ ದೊಡ್ಡದ್ ಮಾಡ್ಬೇಕು ಅಂತಾರ. ನಾವು ಕೇಳ್ತಾ 5 ವರ್ಷ ಆಯ್ತು ಸರ್.
ಹ್ಮ್ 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 ಹ್ಮ್.
ಈಗ ನಮ್ಮ ಫ್ಲೈಓವರ್ ನಾವು ನಮ್ಮ ತಿರುಮಟ್ಟಿಗೆ ಡಾಕ್ಟರ್ BR Ambedkar Saheb ಹೇಳಿದ್ರು, ಎಲ್ಲಿವರೆಗೆ ನಾವು ಹೋರಾಟ ಮಾಡಲ್ಲ ಅಲ್ಲಿವರೆಗೆ ಪ್ರತಿಫಲ ಸಿಗಲ್ಲ ಅಂತ ಹೇಳಿ.
ಹೌದೌದು,
ಈಗ ಪ್ರತಿಯೊಂದು ನಾವು ಹೋರಾಟ ಮುಖಾಂತರನೇ ತಗೋಬೇಕಂದ್ರೆ ಮತ್ತೆ ಶಾಸಕರು MLA MPಗಳು ಯಾಕೆ ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಅವ್ರು ಮಾಡ್ತಾ ಇದ್ದಾರಲ್ಲ, ಇವಾಗ ಆಲ್ರೆಡಿ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂಗೆ.
ಅಲ್ಲ ಅಲ್ಲ ಸರ್, ಈಗ ಮಾಡ್ತಾರೆ ಪ್ರತಿಯೊಂದು ಹೋರಾಟ ಮಾಡಿ ಮಾಡ್ಬೇಕನ್ನೋದು ಏನು, ಅದನ್ನ ವೆರಿಫೈಡ್ ಮಾಡಿ ಮಾಡ್ಬೋದಲ್ಲ. ಇಲ್ಲಿ ಏನ್
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸಂಜೀವ್ ಅವರೇ, ಅವ್ರು ಮಾಡ್ಬಿಟ್ರೆ ಡಾಕ್ಟರ್ BR Ambedkar ಅವ್ರು ಹೇಳಿರೋ ಮಾತು ಸುಳ್ಳಾಗ್ಬಿಡುತ್ತಲ್ಲ.
<laughs>
ನೀವೇ ಹೇಳಿದ್ರಿ ಡಾಕ್ಟರ್ BR Ambedkar ಅವ್ರು ಹೇಳಿದ ಹಾಗೆ ಪ್ರತಿಯೊಂದು ಹೋರಾಟ ಮಾಡಿ ಪಡ್ಕೋಬೇಕಂತ ಹೇಳಿದ್ರಂತ ಹೇಳಿದ್ರಿ.
ಹೌದು ಸರ್.
ಇವ್ರು ಮಾಡ್ಬಿಟ್ರೆ ಅವ್ರ ಮಾತು ಸುಳ್ಳಾಗ್ಬಿಡುತ್ತಲ್ಲ ಅಲ್ವಾ?
<laughs> ಏನ್ ಕೆಲವೊಂದು ಟೈಮ್ ಸಂದರ್ಭಗಳು ಬರ್ತವೆ ಸರ್, ಏನ್ ಮಾಡೋಣ ಮತ್ತೆ.
ಆಗ್ಲಿ, ನಮ್ಮ ಹುಲಿಗೆಮ್ಮನ ಕ್ಷೇತ್ರದ ಆಶೀರ್ವಾದ ಪ್ರತಿಯೊಬ್ಬರ ಮೇಲೆ ಇರ್ಲಿ
ಇರ್ಲಿ ಸರ್. ಆಮೇಲೆ ಈ ಬಂದಾದ ಭಕ್ತಾದಿಗಳು ಏನ್ ಬರ್ತಾರಲ್ಲ, ಅವ್ರು ಸ್ವಲ್ಪ ಸ್ವಚ್ಛತೆ ಕಾಪಾಡ್ಬೇಕಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊಂತೀನಿ.
ರೀ. ಒಬ್ರು ಇಬ್ರಿಗೆ 10 ಜನರಿಗೆ ಹೇಳ್ಬೋದು, ಲಕ್ಷಾಂತರ ಜನ ಕೂಡ್ತಾರೆ.
ಯಾಕಂದ್ರೆ ಸರ್ ಅದೇ ಸರ್. ಆಮೇಲೆ ಇನ್ನೊಂದು ವಿಷಯ ಏನಂತ ಸರ್, ಅದೇ ನಮ್ಮ ಗುಡಿ ಸಿಬ್ಬಂದಿ ಏನಿದಾರಲ್ಲ ಸರ್, ಒಂದ್ 100 ಇರ್ಬೋದು, 150 ಜನ ಇರ್ಬೋದು, ಒಂದು ಬೆಳಗ್ಗೆ ಒಂದು 5 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರು ರಾತ್ರಿವರೆಗೆ ಅವ್ರು ಸ್ವಚ್ಛತೆನೆ ಮಾಡ್ತಾ ಇರ್ತಾರೆ ಸರ್.
ಹ್ಮ್ ಹ್ಮ್. ಅಂದ್ರೆ ಎಷ್ಟೊಂದು ಸ್ವಚ್ಛತೆ ಮಾಡ್ಬೇಕು ಇನ್ನು ಹುಲಿಗೆಮ್ಮನ ಕ್ಷೇತ್ರವನ್ನ.
ಎಷ್ಟು ಸರ್ ಟೋಟಲಿ ಬಹಳ ಇದೆ ಅದು. ಯಾಕಂದ್ರೆ ಈಗ ಅವ್ರು ಪಾಪ ನಮ್ಮೂರು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒಂದು ಮರಿ ಮಾಡ್ಕೊಂತೀನಿ, 5 ರಿಂದ 10 ವರ್ಷ ಏನ್ ಮಾಡಿದಾರಲ್ಲ ಅವ್ರು ಕಾಯಂ ಮಾಡ್ಕೋಬೇಕಂತ ಹೇಳಿ ನಾ ವಿನಂತಿ ಮಾಡ್ತೀನಿ ಸರ್ ಸರ್ಕಾರಕ್ಕ ನಿಮ್ಮ ಮುಖಾಂತರ.
ಹ್ಮ್ ಹ್ಮ್. 5ರಿಂದ 10 ವರ್ಷ ಇವ್ರೆ.
ಯಾರು ಕಂಟಿನ್ಯೂ ಗುಡಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಸರ್, ಸೇವೆ ಮಾಡ್ತಿದ್ದಾರೆ, ಯಾರು ಗುಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಕಾಯಂ ಮಾಡ್ಕೋಬೇಕನ್ನೋದು ನಮ್ಮ ಉದ್ದೇಶ ಸರ್.
ಹಾ, ಸೇವೆ ಮಾಡಿರೋರು, ಸೇವೆ ಮಾಡಿರೋರು. ಓಕೆ ಓಕೆ ಓಕೆ. ಒಳ್ಳೆ ವಿಚಾರ ಇದೆ. ಯಾಕಂತಂದ್ರೆ ಅವರು ಸ್ವಚ್ಛತೆಗೋಸ್ಕರ, ಸೇವೆಗೋಸ್ಕರ ಜೀವನವನ್ನ ಮುಡುಪಾಗಿಟ್ಟಿರ್ತಾರೆ ಸಂಜೀವ್ ಅವರು.
ಹೌದು ಸರ್, ನಿಜ. ಅವರಿಂದ ಅವ್ರ ಇದ್ದಿದ್ದಕ್ಕೆ ನಮ್ದು ಏನೋ ಸ್ವಲ್ಪ ಸ್ವಚ್ಛತೆ ನಡೆದಿದೆ ಸರ್, ಅದರ್ವೈಸ್ ಬಿಟ್ರೆ ಇಲ್ಲ.
ನಿಜ ನಿಜ.
ಆ ನದಿ ನೀರಿನ ವಿಚಾರಕ್ಕೆ ಬರೋದಾದ್ರೆ, ತುಂಗಭದ್ರಾ ನದಿ ವಿಚಾರಕ್ಕೆ ಬರೋದಾದ್ರೆ
ಸರ್,
ಅಲ್ಲಿ ಇನ್ನೂ ಅಭಿವೃದ್ಧಿ ಆಗ್ಬೇಕಾ ಹೆಂಗೆ ಅಂತ ಹೇಳಿ.
ಹೌದು ಸರ್, ಇನ್ನ ಅಭಿವೃದ್ಧಿ ಆಗ್ಬೇಕು. ಅಲ್ಲಿ ಶೌಚಾಲಯ ಆಗ್ಬೇಕು. ಆಮೇಲೆ ಹೆಣ್ಮಕ್ಳು ಸ್ನಾನ ಮಾಡಿದ್ಮೇಲೆ ಅವರಿಗೆ ಬಟ್ಟೆ ಇದು ಚೇಂಜ್ ಮಾಡ್ಲಿಕ್ಕೆ ರೂಮ್ಸ್ ಮಾಡ್ಬೇಕು ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಸ್ವಚ್ಛತೆ ಕಾಪಾಡ್ತಿದ್ದಾರೆ ಸರ್ ನಮ್ಮವ್ರ. ಈಗ ಸೀರೆ ಗೀರೆ ಅಲ್ಲೇ ಬಿಟ್ಟು ಬರ್ತಾರೆ.
ಅಂದ್ರೆ ಅಂದ್ರೆ ತಮ್ಮ ಮಾತು ನನ್ಗೆ ಅರ್ಥ ಆಗ್ತಾ ಇದೆ.
ಹೇಳಿ
ಏನಂತಂದ್ರೆ ನೇರವಾಗಿ ನಾನು ಮಾತಾಡ್ಬೋದಲ್ಲ ಸಂಜೀವ್ ಅವರೇ?
ಸರ್, ಹೇಳಿ ಹೇಳಿ ಸರ್ ಪ್ಲೀಸ್.
ಭಕ್ತರಿಂದ ಇಷ್ಟೊಂದು ಸಂಗ್ರಹ ಆಗ್ತಾ ಇದೆ, ಯಾಕೆ ಸುಮ್ಮನೆ ಕುತ್ಕೋತೀರಿ, ಅದನ್ನ ಅಭಿವೃದ್ಧಿ ಪಡಿಸ್ರಿ ಅಂತ ಹೇಳ್ತಾ ಇದ್ರ ತಾವು. ಹಾಗಾದ್ರೆ
ಹೌದು ಸರ್, ನಿಜ, ಖಂಡಿತ. ಮತ್ತೆ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮಂತ್ರಾಲಯ ಹೇಗಿದೆ ಸರ್, ಧರ್ಮಸ್ಥಳ ಹೇಗಿದೆ ಸರ್.
ಸ್ವಚ್ಛವಾಗಿದೆ.
ದೇವಸ್ಥಾನಕ್ಕೆ ಒಂದು ಭಕ್ತಿಯಿಂದ ಮನುಷ್ಯ ಬರ್ತಾರಂದ್ರೆ ಅಲ್ಲಿ ನೆಮ್ಮದಿ ಸಲುವಾಗಿಲ್ಲ ಸರ್ ಬರೋದು.
ವೆಲ್ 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 ಒಳ್ಳೇದು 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 ಒಳ್ಳೇದು.
ಮತ್ತ ಆ ನೆಮ್ಮದಿನ ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ಮತ್ತೆ ದೇವಸ್ಥಾನಕ್ಕೆ ಯಾಕೆ ಬರ್ಬೇಕು?
ಹ್ಮ್ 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 ಇಲ್ಲ, ನಿಮ್ದು ಮಾತು ಸ್ವಾಗತಾರ್ಹ ಇದೆ ಸಂಜೀವ್ ಸರ್ ಅವರೇ.
ಹ್ಞೂ ಸರ್.
ನಮ್ಗೆ ಖುಷಿ ಏನಂತಂದ್ರೆ ನೀವು ಸೈನಿಕ ವೃತ್ತಿಯಿಂದ ಬಂದಂತವ್ರು ಅಂತ ಬಹಳ ಹೆಮ್ಮೆ ಇದೆ ನಮಗೆ.
Sir, thank you sir.
So bridge ವಿಚಾರಕ್ಕೆ ಬರೋದಾದ್ರೆ ಶೀಘ್ರದಲ್ಲೇ ಆಗುತ್ತೆ ಅಂತ ಮಾನ್ಯ ಸಂಸದರು ಮತ್ತು ಶಾಸಕರು ಹೇಳಿಕೆ ಕೊಟ್ಟಿದ್ದಾರೆ.
ಹೌದೌದು ಸರ್, ಭೂಮಿ ಶಂಕುಸ್ಥಾಪನೆ ಮಾಡಿದ್ರು, ವರ್ಕ್ ಸ್ಟಾರ್ಟ್ ಆಗಿದೆ ಸರ್.
Yes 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 yes.
ನಮಗೆ ಬಹಳ ಅಂದ್ರೆ ಬಹಳ ಖುಷಿ ಆಗಿದೆ ಸರ್.
ಹ್ಮ್ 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 ಹ್ಮ್
ಈಗ ಪೂರ್ಣ ಯಾವಾಗ ಆಗುತ್ತೆ ಅನ್ನೋದೇ ಅದಕ್ಕೊಂದು ವೇಟಿಂಗ್ ಸರ್, ಕಾಯ್ತಾ ಇದ್ದೀವಿ
ಆಗ್ಲಿ, ಶೀಘ್ರವಾಗಿ ಆಗ್ಲಿ, ಅದನ್ನ ಎದುರು ನೋಡ್ತಾ ಇದೀವಿ ನಾವುಗಳು.
ಸರ್.
ಎಸ್ ಸರ್, ಧನ್ಯವಾದಗಳು ಭಾರತ್ ಒನ್ ಕೊಪ್ಪಳ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
Okay sir, thank you sir, ನಮಸ್ಕಾರ.
ಎಸ್ ಎಸ್ ನೋಡ್ತಾ ಇದ್ರಿ, ಹುಲಿಗಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಮಾಜಿ ಸೈನಿಕರೊಬ್ಬರು ನಮ್ಮ ಜೊತೆ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡ್ರು. ಇಲ್ಲಿ ಏನ್ ಬರ್ತಾ ಇದೆ ಅಂತ ಅಂದ್ರೆ, ಸರ್ಕಾರಕ್ಕೆ ಹುಲಿಗಿ ಕ್ಷೇತ್ರದಿಂದ ಇಷ್ಟೊಂದು ಹಣ ಸಂಗ್ರಹಣೆ ಆಗ್ತಾ ಇದೆ, ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಎಲ್ಲರ ವಿಚಾರ ಎದ್ದು ಕಾಣ್ತಾ ಇದೆ. ವೀಕ್ಷಕರೇ, ತಾವು ಅರ್ಥ ಮಾಡಿಕೊಳ್ಳುವಂತರ ಅರ್ಥ ಮಾಡಿಕೊಂಡು ಅವರವರ ಕಾರ್ಯಗಳನ್ನ ಮಾಡಿಬಿಟ್ರೆ ಬರ್ತಕ್ಕಂಥ ಭಕ್ತಾದಿಗಳು, ಮಕ್ಕಳು, ವೃದ್ಧರು, ವೃದ್ಧೆಯರು ಅತಿ ಸುರಕ್ಷತೆಯಿಂದ ನದಿಯಲ್ಲಿ ಸ್ನಾನ ಮಾಡಿ ಮರ್ಯಾದೆಯಿಂದ ಬಟ್ಟೆ ಹಾಕಿಕೊಂಡು ಅಮ್ಮನ ದರ್ಶನ ಮಾಡಿಕೊಂಡು ಸುರಕ್ಷಿತವಾಗಿ ದರ್ಶನ ತೆಗೆದುಕೊಂಡು ತಮ್ಮ ತಮ್ಮ ಮನೆಗೆ ತಾವು ಹೋಗ್ಬೋದು. ಸೊ ಅಷ್ಟು ಹೇಳ್ತಾ ನಮ್ಮ ಇವತ್ತಿನ ಈ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ನೇರ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಗೆ.